ಉತ್ತರ ಕರ್ನಾಟಕದ ಆಹಾರನ ಮೈಸೂರಿಗೆ ಯಾಕೆ ತಂದ್ರಿ ಅಂತ ಕೇಳಿದೆ, ಇವ್ರು ಕೂಡ ಉತ್ತರ ನೋಡಿ.
ಸರ್, ಹೊರಗಡೆ ದೇಶದಿಂದ ಬಂದಿರತಕ್ಕಂಥ ಜಂಕ್ ಫುಡ್ಗಳನ್ನೇ ನಮ್ಮ ಜನ ಅಷ್ಟೊಂದು ಮುಗಿಬಿದ್ದು ತಿನ್ನುವಾಗ ನಮ್ಮ ಮಣ್ಣಿನಲ್ಲೇ ಬೆಳೆದಿರ್ತಕ್ಕಂಥ ನ್ಯಾಚುರಲ್ ಫುಡ್ ಅನ್ನ ನಾನ್ ಯಾಕೆ ಮೈಸೂರಿಗೆ ತರಬಾರ್ದು ಸರ್?
ಅವ್ರು ಹೇಳಿದ್ ನಿಜ ಅಲ್ವಾ? ಜಂಕ್ ಫುಡ್ಗಳೇ ಎಲ್ಲಿಂದನೋ ಬರ್ಬೇಕಾದ್ರೆ ನಮ್ಮ ಮಣ್ಣಿನ ಉತ್ತರ ಕರ್ನಾಟಕದ ಖಡಕ್ ರೊಟ್ಟಿನ ಇಡೀ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ವಿದೇಶಕ್ಕೆ ಇಷ್ಟು ಹೆಲ್ತಿ ಫುಡ್ ನ ತಲುಪಿಸ್ಬೇಕು ಅಂತ ಹೆಣ್ಮಕ್ಳು ಪ್ರಯತ್ನ ಪಡ್ತಾವ್ರೆ. ಇದಲ್ವಾ ಒಳ್ಳೆ ವಿಷಯ. ಸುಮಾರು ಹತ್ತು ವರ್ಷದಿಂದ ಬಾದಾಮಿಯ ಬನಶಂಕರಿ ದೇವಿ ದೇವಸ್ಥಾನದ ಮುಂದೆ ಒಬ್ಬ ಅಜ್ಜಿ ಹತ್ರ ಖಡಕ್ ರೊಟ್ಟಿಗೆ ಶೇಂಗಾ ಚಟ್ನಿ ಪುಡಿ, ಎಮ್ಮೆ ಮೊಸರು ಹಾಕ್ಸ್ಕೊಂಡು ಮೊದಲನೇ ಬಾರಿಗೆ ಖಡಕ್ ರೊಟ್ಟಿ ತಿಂದಿದ್ದು. ನೀವು ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ಅವತ್ತಿಂದ ಇವತ್ತುವರೆಗೂ ಬೇರೆ ಕಡೆ ಮತ್ತೆ ಆಹಾರ ಮೇಳಗಳಲ್ಲಿ ಒಂದ್ ಹತ್ತು ಸಲ ತಗೊಂಡಿದ್ದೀನಿ, ಒಂದು ಹತ್ತು ಪರ್ಸೆಂಟ್ ಆ ಟೇಸ್ಟ್ ನ ಮ್ಯಾಚ್ ಮಾಡಕ್ಕಾಗಿರ್ಲಿಲ್ಲ. ಇವತ್ತು ಮೈಸೂರಿನ ಹುಬ್ಬಳ್ಳಿ ಖಡಕ್ ರೊಟ್ಟಿ ಮನೆಯಲ್ಲಿ ಹೆಣ್ಮಕ್ಳೇ ಮಾಡಿರುವ ಖಡಕ್ ರೊಟ್ಟಿ, ಶೇಂಗಾ ಚಟ್ನಿ, ಮೊಸರನ್ನ ಟ್ರೈ ಮಾಡ್ತಾ ಇದೀನಿ. ಆ ಟೇಸ್ಟ್ ಅಲ್ಲಿ ಒಂದ್ ಫಿಫ್ಟಿ ಪರ್ಸೆಂಟ್ ಇದ್ರೆ ಸಾಕು, ಸೂಪರ್ ಅಂತ ಹೇಳ್ಬಿಡ್ತೀನಿ. ಯಾಕಂದ್ರೆ ಹತ್ತು ವರ್ಷದಿಂದ ಅಜ್ಜಿ ಕೈಯಲ್ಲಿ ತಿಂದಿದ್ದ ಟೇಸ್ಟ್ ಬಾಯಲ್ಲಿ ನಾಲ್ಗೆಲ್ಲಿ ಸ್ಟೋರ್ ಆಗ್ಬಿಟ್ಟೈತೆ. ಈ ಟೇಸ್ಟ್ ಹೆಂಗೈತೆ ಅಂತ ಹೇಳಕ್ಕಿಂತ ಮುಂಚೆ ಮೈಸೂರಿನಲ್ಲಿ ಖಡಕ್ ರೊಟ್ಟಿ ತಯಾರು ಮಾಡೋ ಐಡಿಯಾ ಯಾಕೆ ಬಂತು ಅಂತ ಯಾಕಂದ್ರೆ ನಾ ಕೇಳ್ಬಿಡೋ ಬನ್ನಿ.
ಬೇಬಿ ಜೋಳದ ರೊಟ್ಟಿ, ಡ್ರೈ ಫ್ರೂಟ್ಸ್ ಜೋಳದ ರೊಟ್ಟಿ, ಜೋಡಿ ರೊಟ್ಟಿ, ಮಶ್ರೂಮ್ ಜೋಳದ ರೊಟ್ಟಿ, ಕ್ಯಾರೆಟ್ ಜೋಳದ ರೊಟ್ಟಿ, ಜೋಳದ ಬಿಸ್ಕತ್, ಜೋಳದ ಕೇಕ್, ಸ್ವೀಟ್ ಜೋಳದ ರೊಟ್ಟಿ, ಖಾರ ಜೋಳದ ರೊಟ್ಟಿ, ಮಶ್ರೂಮ್ ಚಟ್ನಿ ಪೌಡರ್.
ಮೇಡಮ್, ಏನಿದು ರೊಟ್ಟಿ ಕಲರ್ ಎರಡು ರೀತಿ ಇದೆ, ಹಿಟ್ಟು ಸರಿಯಾಗಿ ಕಲ್ಸಿರ್ಲಿಲ್ವಾ ಹೇಗೆ, ಏನಾಯ್ತು, ಹೇಗೆ ಇದು ರೊಟ್ಟಿ?
ಸರ್, ಇದು ಎರಡರ ಮಿಶ್ರಣ, ರಾಗಿ ಮತ್ತೆ ಜೋಳದ ಎರಡು ಮಿಶ್ರಣದ ಜೋಡಿ ರೊಟ್ಟಿ ಸರ್ ಇದು.
ಹಾ, ಓಕೆ. ಹುಬ್ಬಳ್ಳಿ ಖಡಕ್ ರೊಟ್ಟಿ ಮನೆನ ಏನಕ್ಕೆ ಶುರು ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ, ಅದು ಮೈಸೂರಲ್ಲಿ?
ಅದು ಮೈಸೂರಲ್ಲಿ ಸರ್. ಇದ್ರ ಮೂಲ ಉದ್ದೇಶ ಈಗ ಜಂಕ್ ಫುಡ್ ಎಲ್ಲ ತಿಂದು ಈಗ ನಾಲ್ಕು ವರ್ಷದ ಮಕ್ಕಳೇ ಒಂದು ಹತ್ತು ವರ್ಷದ ಮಕ್ಕಳ ತರ ಕಾಣಿಸ್ತಾ ಇದ್ದಾರೆ.
ಹಾಂ,
ಅವ್ರ ಹೊಟ್ಟೆ ಇರ್ಬೋದು, ಅವ್ರ ಬಾಡಿ ವಿಕಾರಗಳು ಆ ರೀತಿ ಇದೆ. ಅದರಿಂದ ನಾನು ಒಂದು ಏನೋ ಒಂದು ಯೋಚನೆ ಮಾಡಿ ಇದು ಆಯಿಲ್ ಇಲ್ದೇ ಇರ್ತಕ್ಕಂಥ ಫುಡ್ ಅನ್ನ ನಮ್ಮ ಮೈಸೂರು ಇರ್ಬೋದು, ನಮ್ಮ ಕರ್ನಾಟಕ ದೇಶ ವಿದೇಶಗಳಲ್ಲಿ ಜನಗಳು ಜನರಿಗೆ ಒಳ್ಳೆ ಆರೋಗ್ಯದಾಯಕವಾದಂತ ಫುಡ್ ತರಬೇಕು ಅಂತಕ್ಕಂಥದ್ದೇ ನಂದೊಂದು ಮೂಲ ಉದ್ದೇಶ ಇದ್ದಿದ್ದು.
ಓಕೆ.
ಇದಕ್ಕೆ ಆಯಿಲ್ ಅನ್ನ ಹಾಕ ಗ್ಲೂಟನ್ ಮುಕ್ತ ವಸ್ತು ಆಗಿರೋದ್ರಿಂದ ಇದು ನಮ್ಮ ಒಂದು ಮಲಬದ್ಧತೆ ನಿವಾರಣೆ ಇರ್ಬೋದು, ಕರುಳಿನ ಕ್ಯಾನ್ಸರ್ ಇರ್ಬೋದು, ಮತ್ತೆ ಮಕ್ಕಳದು ಮಕ್ಕಳೇ ಇರ್ಬೋದು, ಯಾರೇ ಇರ್ಬೋದು, ಅವ್ರದ್ದು ಒಂದು ಬಾಡಿ ಬಾಡಿಲಿ ಏನಿದೆ ಅದರಂತ ಕೆಲವೊಂದು ಕೊಲೆಸ್ಟ್ರಾಲ್ ಅಂಶಗಳ ಒಂದು ನಿವಾರಣೆ ಇರ್ಬೋದು, ಹೃದಯಾಘಾತ ಇರ್ಬೋದು, ಹೃದಯದಲ್ಲಿ ರಕ್ತ ಪರಿಚಲನೆ ಅಂಶಗಳಿರ್ಬೋದು, ಪ್ರತಿ ಒಂದು ವಿಧದಲ್ಲೂ ಕೂಡ ಆ ಇದು ತುಂಬಾ ಆರೋಗ್ಯದಾಯಕವಾದಂತ ಫುಡ್ ಅನ್ನ ನಮ್ಮ ಜನರಿಗೆ ಕೊಡ್ಬೇಕು ಅಂತಕ್ಕಂಥ ಒಂದು ಒಂದು ಗುರಿ ಮತ್ತೆ ಹಠದಿಂದ ಇದನ್ನ ಈ ಫುಡ್ ಅನ್ನ ನಾನು ಮೈಸೂರು, ನಮ್ಮ ದೇಶ ವಿದೇಶಗಳಲ್ಲೂ ಕೂಡ ಇದು ಬೇಡಿಕೆ ಬರ್ಬೇಕು, ಜನಗಳಿಗೆ ಇದ್ರ ಆರೋಗ್ಯದ ಮಾಹಿತಿ ಎಲ್ಲರಿಗೂ ಗೊತ್ತಾಗ್ಬೇಕು ಅಂತಕ್ಕಂಥ ಒಂದು ಗುರಿ ಇಟ್ಟು ಇದನ್ನ ತಂದಿದ್ದೀನಿ ಸರ್.
ರೇಖಾ ಮೇಡಮ್, ನಿಮ್ಮಲ್ಲಿ ಏನೇನು ಪ್ರಾಡಕ್ಟ್ಗಳೆಲ್ಲ ಸಿಗುತ್ತೆ ಅಂತ?
ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಆ ರಾಗಿ ಮತ್ತೆ ಜೋಳ ಎರಡು ಮಿಕ್ಸ್ ಆಗಿ ಬರ್ತಕ್ಕಂಥ ಜೋಳದ ಜೋಡಿ ರೊಟ್ಟಿ, ಮತ್ತೆ ಇದರಲ್ಲಿ ಸಾಫ್ಟ್ ರೊಟ್ಟಿಗಳು.
ಹಾಂ, ಓಕೆ, ಹಾಂ, ಹ್ಞೂ, ಓಕೆ.
ಹ್ಮ್
ಸೊ ಇದರಲ್ಲೆಲ್ಲ ಸಾಫ್ಟ್ ರೊಟ್ಟಿನೂ ಸಿಗುತ್ತೆ, ಇದೆಲ್ಲ ಖಡಕ್ ರೊಟ್ಟಿ.
ಎರಡು ಎರಡು ಕೂಡ ಇದೆ.
ಹಾಂ ಹಾಂ,
ಬೇಳೆ holige, ಇದು ಕ್ಯಾರೆಟ್ ಮತ್ತೆ ಖರ್ಜೂರದ ಮಿಶ್ರಣದ ಜೋಡಿ holige, ಇದು ಸಕ್ಕರೆ ಹೋಳಿಗೆ,
ಓಕೆ.
ಹ್ಞೂ ಹ್ಞೂ ಓಕೆ, ಇದೆಲ್ಲ ಪುಡಿಗಳು ಮೇಡಮ್?
ಇದು ಖರ್ಜೂರದ ಹೋಳಿಗೆ, ಇದು ಕ್ಯಾರೆಟ್ ಹೋಳಿಗೆ. ಸರ್ ಇದರಲ್ಲಿ ನಾನಾ ತರಹದ ಸುಮಾರು ತರಹದ ಪೌಡ್ರುಗಳಿದೆ.
ಓಕೆ.
ಇದು ಪುಟಾಣಿ ಚಟ್ನಿ ಪೌಡ್ರು, ಇದು ಕಡಲೆ ಬೀಜ ಅಥವಾ ಶೇಂಗಾ ಚಟ್ನಿ ಪೌಡರು, ಇದು ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತ ಹೇಳ್ತಾರೆ ಅದ್ರ ಚಟ್ನಿ ಪೌಡ್ರು, ಇದು ಆಯುರ್ವೇದಿಕ್ ಸಂಬಂಧಪಟ್ಟಂತ ಅಗಸೆ ಚಟ್ನಿನ ಪೌಡ್ರು.
ಹ್ಞೂ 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 ಓ, ಅಕ್ಷಯ ಚಟ್ನಿ ಪೌಡ್ರೂ ಇದೆಯಾ?
ಆ ಹೌದು ಸರ್.
ಓಕೆ, ಇದು ಬಿಟ್ಟು ಬೇರೆ ಬೇರೆ ಏನೆಲ್ಲ ಸಿಗುತ್ತೆ ಮೇಡಮ್?
ಬೇರೆಲ್ಲ ಜೋಳದ ಮಿಲೆಟ್ಸ್ ಪೌಡ್ರ್ ಇರ್ತದೆ, ಬೇಬಿ rotti ಇದೆ, ಮತ್ತೆ ಚಟ್ನಿ ಪೌಡ್ರ್, ಬೆಳ್ಳುಳ್ಳಿ ಚಟ್ನಿ ಪೌಡ್ರು, ಹುರುಳಿ ಚಟ್ನಿ ಪೌಡರು, ಮತ್ತೆ ಅಮೃತಬಳ್ಳಿ ಚಟ್ನಿ ಪೌಡರು, ನುಗ್ಗೆ ಸೊಪ್ಪಿನ ಚಟ್ನಿ ಪೌಡರ್, ಹೀಗೆ ಆರೋಗ್ಯದಾಯಕವಾದಂತ ಚಟ್ನಿ ಪೌಡರ್ಗಳು ಇದೆ ಸರ್ ನಮ್ಮಲ್ಲಿ.
ಹ್ಞೂ
ಸರ್ ರೊಟ್ಟಿಯ ಜೊತೆಗೆ ದಾಲ್, ಆ ಎಣ್ಣೆಗಾಯಿ ಮತ್ತೆ rotti ಕರ್ರಿ, ಅದಕ್ಕೆ ಸಂಬಂಧಪಟ್ಟಂತಹ ಪಲ್ಯಗಳು, ಆ ರೀತಿದೆಲ್ಲ ಸಿಗ್ತದೆ ಸರ್ ನಮ್ಮಲ್ಲಿ. ಸರ್ ಒಂದು ದಿನಕ್ಕೆ ನೀವು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ರೊಟ್ಟಿಗಳ ಆರ್ಡರ್ ಕೊಟ್ಟರು ಮಾಡ್ತೀವಿ.
ಓಕೆ ಮೇಡಮ್. ಹ್ಞೂ ಒಂದೇ ದಿನಕ್ಕೆ ಇಪ್ಪತ್ತೈದು ಮೂವತ್ತು ಸಾವಿರ rotti ಕೊಟ್ಟರು ಮಾಡಿಕೊಡ್ತೀವಿ.
ಮೂವತ್ತು ಸಾವಿರ rotti ಆರ್ಡರ್ ಕೊಟ್ಟರು ಮಾಡ್ಕೊಡ್ತೀವಿ.
ಓಕೆ ಓಕೆ, ಅದ್ರ ಜೊತೆಗೆ ಈ ಪ್ರಾಡಕ್ಟ್ಗಳನ್ನು ಮಾಡಿಕೊಡ್ತೀರಾ?
ಈ ಪ್ರಾಡಕ್ಟ್ಗಳನ್ನು ಬಲ್ಕಿಯಾಗಿ ಈಗ ಆಲ್ರೆಡಿ ನಾವು ಸಪ್ಲೈ ಮಾಡ್ತಾ ಇದ್ದೀವಿ.
ಹಾಂ ಹಾಂ
ಎಷ್ಟೇ ಆರ್ಡರ್ ಕೊಟ್ಟರು ಕೂಡ ರೀಸನಬಲ್ ಆಗಿ ನಾವು ಶುಚಿ ರುಚಿಯಾಗಿ ನಾವು ಮಾಡಿ ಸರ್ ಇದೊಂದು ಗ್ರಾಮಾಂತರ ಪ್ರದೇಶದಲ್ಲಿ ಶುರು ಮಾಡಿರ್ತಕ್ಕಂಥ ಒಂದು ಗೃಹ ಉದ್ಯೋಗ.
ಹ್ಞೂ
ಇಲ್ಲಿ ಗ್ರಾಮೀಣ ಹೆಣ್ಣು ಮಕ್ಕಳೇ ನಾವೆಲ್ಲ ಸೇರಿ ಒಂದು ಶುಚಿ ರುಚಿಯಾಗಿ ಮಾಡ್ತಕ್ಕಂತ ಒಂದು ಗೃಹ ಕೈಗಾರಿಕೆ ಸರ್ ಇದು.
ಹ್ಞೂ ಮೇಡಮ್.
ಸಂಸ್ಥೆ ಹೆಸರು ಎಸ್ ಎಸ್ ಟ್ರಸ್ಟ್ ಅಂತ ಸರ್. ಹುಬ್ಬಳ್ಳಿ ಖಡಕ್ ರೊಟ್ಟಿ ಮನೆ ಮತ್ತು ಮಂಗಳೂರು holige ಮನೆ ಸರ್.
ಹ್ಞೂ ಮೇಡಮ್, ಇದು rotti ಪ್ರೈಸ್ ಏನಿರುತ್ತೆ?
ಸರ್ ಸೆವೆನ್ ರುಪೀಸ್ ಇಂದ ಟೆನ್ ರುಪೀಸ್ ವರೆಗೂ ಇರ್ತದೆ ಸರ್.
ಹಾಂ, ಓ ರಿಟೇಲಾ?
ಆ ರಿಟೇಲ್ ಪ್ರೈಸ್, ಹೋಲ್ಸೇಲ್ ಪ್ರೈಸ್ ಪ್ರೈಸ್ ಬೇರೆ ಇರ್ತದೆ.
ಹಾಂ, ಹೋಲ್ಸೇಲ್ ಪ್ರೈಸು ಬೇರೆ ಇರುತ್ತಾ ಮೇಡಮ್? ಓಕೆ ಓಕೆ, ಜೊತೆಗೆ ಏಜೆನ್ಸಿ ಎಲ್ಲ ಕೊಡ್ತೀರಾ ಹೇಗೆ?
ಹೌದು ಸರ್, ನಮ್ಮಲ್ಲಿ ಏಜೆನ್ಸಿ ತಗೊಂಡವರು ಇದ್ದಾರೆ, ಏಜೆನ್ಸಿನೂ ಕೊಡ್ತಾ ಇದೀವಿ.
ಹಾಂ ಹಾಂ ಹಾಂ, ಏಜೆನ್ಸಿನೂ ಕೊಡ್ತೀವಿ.
ಹ್ಮ್ ತಗೊಂಡು ಹೋಗ್ಬೋದು ಸರ್.
ಬೇಕಾದ್ರೆ ಇದೇ ಜಾಗಕ್ಕೆ ಬಂದರೂ ತೊಗೊಂಡು ಹೋಗ್ಬೋದಾ?
ಸಾಫ್ಟ್ rotti, kadak roti ಎರಡೂ ಕೂಡ ತಗೊಂಡು ಹೋಗ್ಬೋದು.
ಓಕೆ ಓಕೆ, ಹಾಂ, ಯಾವಾಗಲೂ ಸ್ಟಾಕ್ ಇರುತ್ತಾ ನಿಮ್ಮಲ್ಲಿ?
ಎನಿ ಟೈಮ್ ಸ್ಟಾಕ್ ಇರ್ತದೆ, ಎಷ್ಟು ಬೇಕಾದ್ರೂ ಮಾಡಿ.
ಓಕೆ, ಕೊಟ್ಟರೆ ಎಷ್ಟು ಬೇಕಾದ್ರೂ ಮಾಡಿಕೊಡ್ತೇನೆ.
ಐವತ್ತು ಸಾವಿರದವರೆಗೂ ನಾವು ಮಾಡಿ ಕೊಡಕ್ ರೆಡಿ ಇದೀವಿ
ಹಾಂ
ಈ ಮಿಷನ್ ಅಲ್ಲಿ ಸುಮಾರು ಒಂದು ಗಂಟೆಗೆ ಒಂದು ಸಾವಿರ ರೊಟ್ಟಿಯಷ್ಟು ಮಾಡ್ಬೋದಂತೆ.
ಮೇಡಮ್, ಏನಿದು rotti ಕಲರ್ ಎರಡು ರೀತಿ ಇದೆ, ಹಿಟ್ಟು ಸರಿಯಾಗಿ ಕಲಸಿರ್ಲಿಲ್ವಾ ಹೇಗೆ? ಏನಾಯ್ತು, ಹೇಗೆ ಇದು rotti?
ಸರ್. ಇದು ಎರಡರ ಮಿಶ್ರಣ, ರಾಗಿ ಮತ್ತೆ ಜೋಳದ ಎರಡು ಮಿಶ್ರಣದ ಜೋಡಿ rotti ಸರ್ ಇದು.
ಹಾಂ, ಓಕೆ. ಹಾಂ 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 ಹಾಂ,
ಒಂದೇ ರೊಟ್ಟಿಯಲ್ಲಿ ಎರಡು ಎರಡು ಧಾನ್ಯದ ಒಂದು ಮಿಶ್ರಣದ.
ಫಸ್ಟ್ ಟೈಮ್ ನೋಡ್ತಾ ಇರೋದು ಮೇಡಮ್ ಇದು ನಾನಂತೂ.
ಹೌದು ಸರ್, ಇದು ಮೈಸೂರಲ್ಲೇ ಹೊಸ ಕಾನ್ಸೆಪ್ಟ್ ಅಲ್ಲ.
ಹೊಸ ಕಾನ್ಸೆಪ್ಟಾ?
ಹಾ,
ಓಕೆ ಓಕೆ. ಸೊ ನೋಡಿ, ಒಂದೇ ರೊಟ್ಟಿಲಿ ಎರಡು ಫ್ಲೇವರು, ಜೋಳದ್ದು ಮತ್ತು ಇನ್ನೊಂದು ರಾಗಿದ್ದು. ಸೊ ಡಿಫ್ರೆಂಟ್ ಆಗಿದೆ. ಸೊ ಹುಬ್ಬಳ್ಳಿ ಖಡಕ್ ರೊಟ್ಟಿಲಿ ಈ ಥರದ್ದು ಸಿಗುತ್ತೆ ರೊಟ್ಟಿಗಳು.
ಹುಬ್ಬಳ್ಳಿ ಖಡಕ್ ರೊಟ್ಟಿಯ ಶ್ರೀಶಕ್ತಿ ಟೀಮು ಬರೀ rotti ಬೇಯಿಸಿ ಮಾರ್ಬಿಟ್ಟು ಲಾಭ ಮಾಡ್ಕೊಳ್ಬೇಕು ಅನ್ನೋ ಉದ್ದೇಶದಿಂದ ಶುರುವಾಗಿಲ್ಲ. ಇಲ್ಲಿ ತಯಾರಾಗುವ ರೊಟ್ಟಿಗಳು ಮತ್ತೆ ಬೇರೆ ಆಹಾರ ಪದಾರ್ಥಗಳ ಬಗ್ಗೆ ಎಲ್ಲಾ ತರದ ಪೋಷಕಾಂಶಗಳನ್ನ ರಿಸರ್ಚ್ ಮಾಡ್ಕೊಂಡು ಒಂದು ನೋಟ್ ನ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದಾರೆ. ನನಗೆ ಆಶ್ಚರ್ಯ ಆಯ್ತು, ಇಷ್ಟೊಂದೆಲ್ಲ ರಿಸರ್ಚ್ ಮಾಡಿದಾರಲ್ಲ ಇವರು ಅಂತ. ನಿಜವಾಗ್ಲೂ ಈ ಶ್ರೀಶಕ್ತಿ ಟೀಮ್ಗೆ ಹ್ಯಾಟ್ಸ್ ಆಫ್ ಹೇಳ್ಬೇಕು.
ಬೇಬಿ ಜೋಳದ rotti, ಡ್ರೈ ಫ್ರೂಟ್ಸ್ ಜೋಳದ rotti, ಜೋಡಿ rotti, ಮಶ್ರೂಮ್ ಜೋಳದ rotti, ಕ್ಯಾರೆಟ್ ಜೋಳದ rotti, ಜೋಳದ ಬಿಸ್ಕತ್, ಜೋಳದ ಕೇಕ್, ಸ್ವೀಟ್ ಜೋಳದ rotti, ಖಾರ ಜೋಳದ rotti, ಮಶ್ರೂಮ್ ಚಟ್ನಿ ಪೌಡರ್, ನುಗ್ಗೆ ಸೊಪ್ಪಿನ ಪೌಡರ್, ಮಿಶ್ರಿತ ಜೋಳದ rotti, ಮಸಾಲ ಜೋಳದ rotti, ಸಿರಿಧಾನ್ಯದ ಜೋಳದ rotti, ಜೋಳದ ಮಿಲೆಟ್ಸ್, ಹೀಗೆ ಹಲವಾರು ತರಹದ ಇದೆ.
ಸರ್, ನೀವು ನಮ್ಮ ಜಾಗಕ್ಕೆ ಬಂದು ನಾವು ಹೇಗೆ ಮಾಡ್ತೀವಿ ಅಂತ ನೀವು ನೋಡಿ, ಟೇಸ್ಟ್ ನೋಡಿ, ಚೆನ್ನಾಗಿದ್ರೆ ನೀವು ಇಷ್ಟ ಇದ್ದರೆ ತಗೊಂಡೋಗ್ಬೋದು ಸರ್.
ಸೊ ಮನೇಲೆ ಹೆಣ್ಮಕ್ಳು ತಯಾರು ಮಾಡಿರುವ ಖಡಕ್ ರೊಟ್ಟಿನ ಟೇಸ್ಟ್ ಮಾಡ್ತಾ ಇದೀನಿ ಇವಾಗ. ಸೊ ಬನ್ನಿ ಹೆಂಗೈತೆ ಅಂತ ಟೇಸ್ಟ್ ನೋಡವ. ಒಳ್ಳೆ ಘಮ ಘಮ ಅಂತೈತೆ. ಸೊ ಟೇಸ್ಟ್ ನೋಡ್ಬಿಡವ ಹೆಂಗೈತೆ ಅಂತ. ಜೋಳದ ರೊಟ್ಟಿ ಇದು. ಸೊ ಇಲ್ಲಿ ಒಂದು ಐದಾರು ಥರದ ರೊಟ್ಟಿ ಸಿಗುತ್ತೆ. ಆಲ್ರೆಡಿ ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ಟೇಸ್ಟ್ ಹೆಂಗೈತೆ ನೋಡ್ಬಿಡವ. ಉತ್ತರ ಕರ್ನಾಟಕ ಬಿಟ್ಬಿಟ್ಟು ಹೊರಗಡೆ ಇಲ್ಲಿ ಆಹಾರ ಮೇಳದಲ್ಲೆಲ್ಲ ತಿಂತೀವಲ್ವಾ, ನಿಜವಾಗ್ಲೂ ಅದಂತೂ ಅಥೆಂಟಿಕ್ಕು ಒರಿಜಿನಲ್ ಫುಡ್ ಅಲ್ಲ. ಸೊ ಇದನ್ನು ಟೇಸ್ಟ್ ಮಾಡಬೇಕು, ಎಷ್ಟು ಸೂಪರ್ ಆಗೈತೆ ಗೊತ್ತಾ. ಸೊ ನಾನು ಒಂದ್ಸಲಿ ಆಹಾರ ಮೇಳದಲ್ಲಿ ತಿನ್ಬಿಟ್ಟು ಇದ್ರ ಆಸೆನೇ ಬಿಟ್ಬಿಟ್ಟೆ, ಇದು ನಮ್ಗೆ ಸೆಟ್ ಆಗಲ್ಲಪ್ಪ ಅಂತ. ಆ ಹುಚ್ಚಲ್ ಚಟ್ನಿ ಪೌಡ್ರು ಎಷ್ಟು ಸೂಪರ್ ಆಗಿದೆ ಅಂತೀರಾ. ಹ್ಞೂ ಮೊಸರು ಹಾಕೊಂಡ್ರೆ ಮ್ಯಾಜಿಕ್ಕು. ಹ್ಞೂ ಸೊ ನೆಕ್ಸ್ಟು ಇದು ಶೇಂಗಾ ಪುಡಿ ಅನಿಸುತ್ತೆ. ಇದಕ್ಕೂ ಮೊಸರು ಮೊಸರು ಹಾಕೊಳ್ಳೇಬೇಕು. ಸೊ ನಮ್ಮ ನಂದಿನಿ ಮೊಸರು ಮಿಕ್ಸ್ ಆಗ್ಬಿಟ್ಟೈತೆ. ನಿಜವಾಗ್ಲೂ ಇದಕ್ಕಿಂತ ಹೆಲ್ತಿ ಫುಡ್ ಅಂತೂ. ಹ್ಞೂ ಸೊ ನಮ್ಮ ರಾಗಿ ಮುದ್ದೆ ಜೋಳದ ರೊಟ್ಟಿ ಮಜಾನೇ ಬೇರೆ ಅನ್ನಿಸ್ತಾ ಇದೆ ಇವಾಗ. ಶೇಂಗಾ ಚಟ್ನಿ ಜೊತೆ ಒಂದ್ಸಲಿ ನೋಡ್ಬಿಡವ. ಶೇಂಗಾ ಚಟ್ನಿ ಪುಡಿ ವಿತ್ ಮೊಸರು. ಹ್ಞೂ ಸಾಕಾತೈತೆ ಮಾತ್ರ, ಎಕ್ಸ್ಪೆಕ್ಟೇ ಮಾಡಿರಲ್ಲ.
ನಾನು ಹತ್ತು ವರ್ಷದಿಂದ ಬಾದಾಮಿಯ ಬನಶಂಕರಿ ದೇವಿ ದೇವಸ್ಥಾನದ ಹತ್ರ ಏನು ಅಜ್ಜಿ ಹತ್ರ ತಿಂದಿದ್ದೆ ಖಡಕ್ ರೊಟ್ಟಿ ಮತ್ತೆ ಶೇಂಗಾ ಚಟ್ನಿ ಮೊಸರು, ಹಂಡ್ರೆಡ್ ಪರ್ಸೆಂಟ್ ಈ ರೊಟ್ಟಿನೂ ಮತ್ತೆ ಚಟ್ನಿ ಪುಡಿಗಳು ಸೇಮ್ ಟೇಸ್ಟ್ ಅಲ್ಲೇ ಐತೆ ಗುರು.
ಹಿಂಗೈತೆ, ಇಷ್ಟೊಂದು ಚೆನ್ನಾಗೈತೆ ಟೇಸ್ಟು. ನಿಜವಾಗ್ಲೂ ಮೇಡಮ್ ಸೂಪರ್ ಐತೆ. ಹ್ಞೂ ಮನೇಲೆ ಹೆಣ್ಮಕ್ಳು ಮಾಡೋಂಥದ್ದನ್ನ ತರ್ಸ್ಕೊಂಡು ತಿಂದಾಗಲೇ ಗೊತ್ತಾಗೋದು ಒರಿಜಿನಲ್ ಟೇಸ್ಟ್ ಏನೈತೆ ಅಂತ.
ನೀವು ಇಷ್ಟು ಸೂಪರ್ ಆಗಿರೋ ಖಡಕ್ ರೊಟ್ಟಿನ ತಿನ್ಬೇಕು ಇಲ್ಲ ಖಡಕ್ ರೊಟ್ಟಿಯ ಮಾರಾಟಗಾರರು ಆಗ್ಬೇಕು ಅಂತಂದ್ರೆ ಮೈಸೂರು ಸಿದ್ಲಿಂಗ್ಪುರದಲ್ಲಿರುವ ಹುಬ್ಬಳ್ಳಿ ಖಡಕ್ ರೊಟ್ಟಿ ಮನೆಯ ಮಹಿಳಾ ಶಕ್ತಿಯನ್ನ ಕಾಂಟ್ಯಾಕ್ಟ್ ಮಾಡಿ. ನಿಮ್ಗೆ ತಿನ್ನಕ್ಕೆ ಅಂತ ಬೇಕು ಅಂದ್ರೆ ಐದು ರೊಟ್ಟಿ ಬೇಕಾದ್ರೂ ಕೊಡ್ತಾರೆ, ನಿಮ್ಗೆ ಮಾರಾಟಕ್ಕೆ ಬೇಕು ಅಂದ್ರೆ ಐವತ್ ಸಾವಿರ ರೊಟ್ಟಿ ಬೇಕಾದ್ರೂ ಕೊಡ್ತಾರೆ. ನೀವು ಹೆಚ್ಚು ಕ್ವಾಂಟಿಟಿನ ಆರ್ಡರ್ ಮಾಡ್ತು ಅಂದ್ರೆ ನಿಮ್ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಇನ್ನ ನಮ್ಮ ಹಳೆ ಮೈಸೂರು ಭಾಗದಲ್ಲಿ ಫಂಕ್ಷನ್ ಗಳೆಲ್ಲ ಮಾಡ್ತು ಅಂದ್ರೆ ಇವಾಗಿನ ಟ್ರೆಂಡ್ ಊಟಕ್ಕೆ ಅಂತ ಮೈದಾದಲ್ಲಿ ಮಾಡಿರೋ ರುಮಾಲಿ ರೊಟ್ಟಿ, ಎಣ್ಣೆಲಿ ಮುಳುಗಿಸಿರುವ ಪೂರಿ ಕೊಡ್ತಾರೆ. ಅದ್ರ ಬದಲು ಎಣ್ಣೆ ಮೈದಾ ಇಲ್ದೇ ಇರುವ ನಮ್ಮ ಖಡಕ್ ರೊಟ್ಟಿನ ಕೊಟ್ರೆ ಖಂಡಿತ ಅತಿಥಿಗಳು ತುಂಬಾ ಇಷ್ಟಪಟ್ಟು ತಿಂತಾರೆ ಅಂತ ನನ್ಗನ್ಸುತ್ತೆ. ನಿಮ್ಮ ಫಂಕ್ಷನ್ ಗಳಿಗೆ, ಹೋಟೆಲ್ಗಳಿಗೆ, ಪಿ ಜಿಗಳಿಗೆ, ಹಾಗೆ ಉತ್ತರ ಕರ್ನಾಟಕ ಬಿಟ್ಟು ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಿರೋರ್ಗೆ ನಿಮ್ಮ ಮನೆ ಅಕ್ಕ ತಂಗಿರ ತಯಾರು ಮಾಡಿರುವ ಖಡಕ್ ರೊಟ್ಟಿಗಳೇನಾರ ಬೇಕು, holige ಬೇಕು ಅಂತಂದ್ರೆ ಹುಬ್ಬಳ್ಳಿಯ ಖಡಕ್ ರೊಟ್ಟಿ ಮನೆ ಮಹಿಳಾ ಶಕ್ತಿಯನ್ನ ಕಾಂಟ್ಯಾಕ್ಟ್ ಮಾಡಿ. ನಂತರ ನೀವು ಒಂದ್ ಖಡಕ್ ರೊಟ್ಟಿಗೆ ಕಾಲ್ ಲೀಟರ್ ಮೊಸರು, ಕಾಲ್ ಕೆಜಿ ಚಟ್ನಿ ಪುಡಿನಂತೂ ಖಾಲಿ ಮಾಡೇ ಮಾಡ್ತೀರಾ, ಯಾಕಂದ್ರೆ ಟೇಸ್ಟ್ ಅಷ್ಟು ಸೂಪರ್ ಆಗಿದೆ.
ಈ ಲೈನಲ್ಲಿ ಅವನೊಬ್ಬ.
ಕಾಂಟ್ಯಾಕ್ಟ್ ನಂಬರು ಡಿಸ್ಪ್ಲೇಲೂ ಕಾಣಿಸ್ತಾ ಇದೆ, ಡಿಸ್ಕ್ರಿಪ್ಷನ್ ಅಲ್ಲೂ ಇರುತ್ತೆ.
ಹಾಯ್, ನಮಸ್ತೆ. ನನ್ನ ಹೆಸರು ಕಾರ್ತಿಕ್ ಅಂತ. ನಾನು ಹುಬ್ಬಳ್ಳಿ ರೊಟ್ಟಿ ಮನೆ ಹಾಗೂ holige ಮನೆ ಅನ್ನ ಮಾರ್ಕೆಟಿಂಗ್ ಏಜೆನ್ಸಿ ತೊಗೊಂಡಿದ್ದೀನಿ. ನಾವು ಈಗ ಲೋಕಲಲ್ಲಿ ಹಾಗೂ ಕರ್ನಾಟಕದಲ್ಲಿ ಹಾಗೂ ಭಾರತದಾದ್ಯಂತ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ಸೊ ಇನ್ನು ಮುಂದಿನ ದಿನದಲ್ಲಿ ನಾವು ಹೊರಗಡೆ ಎಕ್ಸ್ಪೋರ್ಟ್ ಮಾಡುವ ಪ್ಲ್ಯಾನ್ ಎಲ್ಲ ಮಾಡ್ತಾ ಇದ್ದೀವಿ ಸರ್.
ಈ ಜಾಗದಲ್ಲಿ ತಿನ್ನಕ್ಕೆಲ್ಲ ಅವಕಾಶ ಇಲ್ಲ, ಸೊ ಹಂಗಾಗಿ ಸ್ವಲ್ಪ ಟೇಸ್ಟ್ ನೋಡ್ಬಿಟ್ಟು ಮನೆಗೂ ತಗೊಂಡ್ ಹೋಗ್ತಾ ಇದೀನಿ. ಟೇಸ್ಟ್ ಎಲ್ಲ ಇಷ್ಟ ಆಗ್ಬಿಟ್ಟು ನೀವು ಸೂಪರ್ ಆಗಿರೋ ಖಡಕ್ ರೊಟ್ಟಿನ ಟ್ರೈ ಮಾಡಬೇಕು ಅಂದ್ರೆ ಡಿಸ್ಪ್ಲೇ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಒಂದ್ಸಲಿ ಹುಬ್ಬಳ್ಳಿ ಖಡಕ್ ರೊಟ್ಟಿ ಮನೆಯ ರೊಟ್ಟಿ ತಿಂದ ತಕ್ಷಣ ನಮ್ಮ ಮನೆಯವ್ರಿಗೆಲ್ಲ ಈ ಟೇಸ್ಟ್ ಮಾಡಿಸ್ಬೇಕು ಅಂತ ಆಲ್ರೆಡಿ ಮನೆಗೆ ತಗೊಂಬಂದು ಮತ್ತೆ ಬ್ಯಾಟಿಂಗ್ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟ್ ಟೈಮ್ ಖಡಕ್ ರೊಟ್ಟಿನ ನಮ್ಮ ಮನೇಲಿರೋ ಚೋಟಾ ಚಾಂಪಿಯನ್ಗಳೆಲ್ಲ ನೋಡಿ ಏನ್ ರೇಂಜ್ ಅಲ್ಲಿ ತಿಂತವ್ರೆ ಅಂತ. ನಾನ್ ವೆಜ್ ಜೊತೆಗೂ ಖಡಕ್ ರೊಟ್ಟಿ ಕಾಂಬಿನೇಷನ್ ಚೆನ್ನಾಗಿರುತ್ತಾ ಅಂತ ಮಿಸ್ ಮಾಡದೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರಗಳು.